ಫ್ರೆಂಡ್ಸ್, ಕಲ್ಕಿ ಅಂದರೆ ಯಾರು? ಕಲ್ಕಿ ಅಂದರೆ ವಿಷ್ಣುವಿನ 10ನೇ ಅವತಾರ. ಜಗತ್ತಿನಲ್ಲಿ ಅನ್ಯಾಯ ಅಧರ್ಮ ಉಂಟಾದಾಗ ಕಾಲಕಾಲಕ್ಕೆ ಭಗವಾನ್ ವಿಷ್ಣುವು ಭೂಮಿಯ ಮೇಲೆ ಒಟ್ಟು 10 ಅವತಾರಗಳನ್ನು ತಾಳ್ತಾರೆ. ಈಗಾಗಲೇ ಭೂಮಿಯ ಮೇಲೆ 9 ಅವತಾರಗಳು ಆಗಿದ್ದು 10ನೇ ಅವತಾರವೇ ಕಲ್ಕಿ ಎಂದು ಹಿಂದೂಗಳು ನಂಬುತ್ತಾರೆ. ಆ ಪ್ರಕಾರ ವಿಷ್ಣುವಿನ ಮೊದಲ ಅವತಾರ ಮತ್ಸ್ಯ ಅಂದರೆ ಮೀನು, ಎರಡನೇ ಅವತಾರ ಕೂರ್ಮ ಅಂದರೆ ಆಮೆ, ಹಾಗೆ ಮೂರನೇ ಅವತಾರ ವರಹ ಅಂದರೆ ಹಂದಿ, ಇನ್ನು ನಾಲ್ಕನೇ ಅವತಾರ ನರಸಿಂಹ, ಹಾಗೆ ಐದನೆಯದು ವಾಮನ ಅವತಾರ, ಆರನೆಯದು ಪರಶುರಾಮ, ಹಾಗೆ ಏಳನೇ ಅವತಾರ ಶ್ರೀರಾಮ, ಇನ್ನು ಎಂಟನೇ ಅವತಾರ ಶ್ರೀಕೃಷ್ಣ, ಒಂಬತ್ತನೇ ಅವತಾರ ಗೌತಮ ಬುದ್ಧ, 10ನೇ ಅವತಾರ ಕಲ್ಕಿ ಅನ್ನೋ ನಂಬಿಕೆ ಇದೆ. ಕಲ್ಕಿ ಬರೋದು ಯಾವಾಗ? ಫ್ರೆಂಡ್ಸ್, ಕಲ್ಕಿಯ ಜನನದ ಕಾಲಘಟ್ಟದ ಬಗ್ಗೆ ಧರ್ಮ ಗ್ರಂಥಗಳಲ್ಲಿ ಸ್ಪಷ್ಟವಾದ ಉಲ್ಲೇಖ ಇಲ್ಲ. ಆದರೆ ಕಲಿಯುಗದ ಅಂತ್ಯದಲ್ಲಿ ಇವರ ಜನನವಾಗುತ್ತೆ ಅಂತ ಬಲವಾಗಿ ನಂಬಲಾಗಿದೆ. ಕಲಿಯುಗ ಅಂದರೆ ನಾವು ಈಗ ವಾಸ ಮಾಡುತ್ತಿದ್ದೇವಲ್ಲ, ಅದೇ ಯುಗ. ಹಿಂದೂ ನಂಬಿಕೆಯ ಪ್ರಕಾರ ಕಾಲಚಕ್ರದಲ್ಲಿ ಒಟ್ಟು 4 ಯುಗಗಳಿವೆ ಅಂತ ನಂಬಲಾಗುತ್ತೆ. ಮೊದಲನೇದಾಗಿ ಸತ್ಯಯುಗ, ಎರಡನೆಯದ್ದು ತ್ರೇತಾಯುಗ, ಮೂರನೆಯದ್ದು ದ್ವಾಪರಯುಗ ಹಾಗೂ ಕೊನೆಯದಾಗಿ ಕಲಿಯುಗ. ಸತ್ಯಯುಗದಲ್ಲಿ ಶ್ರೀ ವಿಷ್ಣುವು ಮೊದಲ 4 ಅವತಾರಗಳನ್ನು ಎತ್ತಿದ್ರು. ಇನ್ನು ತ್ರೇತಾಯುಗದಲ್ಲಿ ವಾಮನ, ಪರಶುರಾಮ ಹಾಗೂ ಶ್ರೀರಾಮನ ಅವತಾರವನ್ನು ಎತ್ತಿದ್ರು. ಹಾಗೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅವತಾರವನ್ನು ಎತ್ತಿದ್ರು. ಹಾಗೆ ಕಲಿಯುಗದಲ್ಲಿ ಗೌತಮ ಬುದ್ಧನ ಅವತಾರವನ್ನು ಎತ್ತಿದ್ರು ಎಂದು ನಂಬಿಕೆ ಇದೆ. ಇನ್ನು ಗೌತಮ ಬುದ್ಧರ ನಂತರ ಕಲಿಯುಗದ ಅಂತ್ಯದಲ್ಲಿ ಶ್ರೀ ವಿಷ್ಣುವು ಕಲ್ಕಿ ಅವತಾರವನ್ನು ತಾಳ್ತಾರೆ. ಹಾಗೆ ಇಲ್ಲಿನ ಅಧರ್ಮವನ್ನು ನಾಶ ಮಾಡಿ ಹೊಸ ಯುಗ ಅಥವಾ ಸತ್ಯಯುಗವನ್ನು ಸ್ಥಾಪನೆ ಮಾಡ್ತಾರೆ ಎಂದು ಹಿಂದೂ ಪುರಾಣಗಳಲ್ಲಿ ನಂಬಿಕೆ ಇದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೇನೆ. ಧನ್ಯವಾದಗಳು.